ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ಐದನೇ ದಿನ. ಇಂದು ಸ್ಕಂದಮಾತೆಯನ್ನು ನಾವು ಪೂಜಿಸಲಾಗುತ್ತೆ. ಬನ್ನಿ, ಸ್ಕಂದಮಾತೆಯ ಬಗ್ಗೆ ಒಂದು ಪುಟ್ಟದಾದ ಕಥೆಯನ್ನು ತಿಳ್ಕೊಳ್ಳೋಣ. ಹಿಂದೆ ತಾರಕಾಸುರ ಎಂಬ ರಾಕ್ಷಸ ಇರ್ತಾನೆ. ಅವನು ಘೋರವಾದ ತಪಸ್ಸನ್ನ ಮಾಡಿ ಬ್ರಹ್ಮದೇವನಿಂದ ವರವನ್ನ ಪಡ್ಕೊಂಡಿರ್ತಾನೆ. ಏನಂದ್ರೆ, ನನಗೆ ಶಿವನ ಮಗನಿಂದ ಮಾತ್ರ ಮೃತ್ಯು ಬರಬೇಕು ಅಂತ ಹೇಳಿ. ಏನಕ್ಕೆ ಅಂದ್ರೆ ಶಿವ ಗಾಢವಾದ ತಪಸ್ಸಲ್ಲಿ ಇದ್ದಿದ್ರಿಂದ ಇದು ನೆರವೇರೋದಿಲ್ಲ ಅನ್ನೋದು ಅವನ ನಂಬಿಕೆ ಆಗಿರುತ್ತೆ. ನಂತರ ತಾರಕಾಸುರ ಎಂಬ ರಾಕ್ಷಸನು ದೇವತೆಗಳಿಗೆಲ್ರಿಗೂ ತೊಂದರೆ ಕೊಡೋದಕ್ಕೆ ಶುರು ಮಾಡ್ತಾನೆ. ಆಗ ಪಾರ್ವತಿ ದೇವಿಯು ಶೈಲಪುತ್ರಿ ಬ್ರಹ್ಮಚಾರಿಣಿ ರೂಪದ ನಂತರ ಕಠಿಣವಾದ ತಪಸ್ಸನ್ನ ಮಾಡಿ ಶಿವನನ್ನ ಗೆಲ್ತಾರೆ. ಅವರ ವಿವಾಹವಾದ ನಂತರ ಸ್ಕಂದ ಅಂದರೆ ಕಾರ್ತಿಕೇಯ ಜನಿಸುತ್ತಾನೆ. ಪಾರ್ವತಿ ದೇವಿಯ ಸಮೇತರಾಗಿ ಸರ್ವ ದೇವತೆಗಳು ಕೂಡ ಕಾರ್ತಿಕೇಯನಿಗೆ ಶಕ್ತಿಯನ್ನ ತುಂಬುತ್ತಾರೆ. ಆಗ ದೇವಸೇನರ ಸಮೇತರಾಗಿ ಕಾರ್ತಿಕೇಯ ತಾರಕಾಸುರನ ವಧೆಯನ್ನ ಮಾಡ್ತಾರೆ. ಹೀಗೆ ಲೋಕ ಕಲ್ಯಾಣಕ್ಕಾಗಿ ಮಾತೆ ಸ್ಕಂದನನ್ನ, ಕಾರ್ತಿಕೇಯನನ್ನ ಹೆತ್ತುಕೊಟ್ಟಿದ್ದಕ್ಕಾಗಿ ಮಾತೆಯನ್ನ ನಾವು ಸ್ಕಂದಮಾತಾ ರೂಪದಲ್ಲಿ ನಾವು ಪೂಜಿಸಲಾಗುತ್ತೆ. ನವರಾತ್ರಿಯ ಸ್ಕಂದಮಾತೆಯನ್ನ ಪೂಜಿಸೋದ್ರಿಂದ ಮಕ್ಕಳಿಲ್ಲದವರಿಗೆ, ಸಂತಾನವಿಲ್ಲದವರಿಗೆ ಸಂತಾನವಾಗುತ್ತೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ಈ ಕಥೆಯಿಂದ ನಾವು ತಾಯಿ ಮತ್ತು ಮಕ್ಕಳ ಬಾಂಧವ್ಯ ಎಷ್ಟು ಗಟ್ಟಿಯಾಗಿರುತ್ತೆ ಅನ್ನೋದನ್ನ ತಿಳ್ಕೊಬೋದು. ತಾಯಿ ಮಕ್ಕಳಿಗೆ ಜನ್ಮ ನೀಡುವುದಲ್ಲದೆ ಶಕ್ತಿ, ಧೈರ್ಯ, ಸಾಮರ್ಥ್ಯ, ಬುದ್ಧಿ ಶಕ್ತಿಯನ್ನ ತುಂಬಿ ಒಬ್ಬ ಒಳ್ಳೆ ಯೋಧನ್ನಾಗಿ ಮಾಡ್ತಾಳೆ. ಇನ್ನ ಇವತ್ತಿನ ಬಣ್ಣ ಬಂದು ಹಸಿರು ಬಣ್ಣ ಆಗಿರುತ್ತೆ. ಇಷ್ಟ ನೈವೇದ್ಯ ನೀವು ಬಾಳೆಹಣ್ಣು ಸಕ್ಕರೆನ ಅರ್ಪಿಸ್ಬೋದು. ಬಾಳೆಹಣ್ಣಿನಿಂದ ಮಾಡಿರುವ ಯಾವುದೇ ಪದಾರ್ಥಗಳನ್ನು ನೀವು ಮಾತೆಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಇದಾಗಿತ್ತು ನನ್ನ ನವರಾತ್ರಿಯ ಐದನೇ ದಿನದ ಪೂಜೆ. ಪೂಜೆ ಅಂತೂ ತುಂಬ ಚೆನ್ನಾಗಿ ಆಯಿತು. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you ಎಲ್ಲರಿಗೂ.